ನಮಸ್ಕಾರ ಸ್ನೇಹಿತರೆ, ನಾನ್ ಮಮತಾ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನನ್ನ ಚಾನಲ್ ಅಲ್ಲಿ ಯೂಸ್ಫುಲ್ ವಿಡಿಯೋಸ್ಗಳು ಬರ್ತಾ ಇರುತ್ತೆ. ತುಂಬಾ ಯೂಸ್ಫುಲ್ ವಿಡಿಯೋಸ್ಗಳನ್ನ ನೀವು ಆಗ್ಲೇ ನೋಡಿದೀರಾ. ಇವತ್ತಿನ ವಿಡಿಯೋದಲ್ಲಿ ತುಂಬಾನೇ ನಿಮ್ಗೆ ಯೂಸ್ ಆಗುವಂತಹ ಒಂದು ವಿಷಯವನ್ನ ಶೇರ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಈಗಾಗಲೇ ಪೀರಿಯಡ್ಗೆ ಸಂಬಂಧಪಟ್ಟಂತಹ ಹಲವಾರು ವಿಡಿಯೋಗಳನ್ನ ಶೇರ್ ಮಾಡಿದ್ದೀನಿ. ಅದರಿಂದ ನಿಮ್ಮೆಲ್ರಿಗೂ ಹೆಲ್ಪ್ ಆಗಿದೆ. ಅದರಲ್ಲೂ ಮಸಾಜ್ ಮಾಡುವಂತಹ ವಿಡಿಯೋ ಇಂದ ಅಂತೂ ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ರಿಸಲ್ಟ್ ಸಿಕ್ಕಿದೆ. ತುಂಬಾ ಜನ ಕಮೆಂಟ್ ಮಾಡಿ ತಿಳಿಸಿದೀರಾ, ಇದೇನ್ ಮ್ಯಾಜಿಕಾ, ನಮ್ಗೆ ಇಷ್ಟು ಹೆಲ್ಪ್ ಆಯ್ತು ಇದರಿಂದ, thank you so much ಅಂತ ತುಂಬಾ ಜನ ಹೇಳಿದೀರಾ. ಅಂಥದ್ದೇ ವಿಡಿಯೋವನ್ನ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಕೆಲವರು ಪೀರಿಯಡ್ ಆಗಿಲ್ಲ ಆಗಿಲ್ಲ ಅಂತ ತುಂಬಾ ಸ್ಟ್ರೆಸ್ ಮಾಡ್ಕೋತಾರೆ. ಏನ್ ಮಾಡಿದ್ರು ಪೀರಿಯಡೇ ಆಗ್ತಿರೋದಿಲ್ಲ, irregular period ಸಮಸ್ಯೆ ಇರುತ್ತೆ, ಅಥವಾ ಕೆಲವೊಂದ್ಸಲ ಪೀರಿಯಡ್ ಮಿಸ್ ಆಗ್ಬಿಟ್ಟಿರುತ್ತೆ. ಅಂತ ಟೈಮಲ್ಲಿ ಏನ್ ಮಾಡ್ಬೇಕು, ನಮ್ಮ ಸ್ಟ್ರೆಸ್ ಅನ್ನ ರೆಡ್ಯೂಸ್ ಮಾಡ್ಕೊಂಡು ಪೀರಿಯಡ್ ಆಗೋ ರೀತಿ ನಾವ್ ಯಾವ ರೀತಿ ಮಾಡ್ಬೇಕು, ಅದಕ್ಕೆ ನಾನು ಒಂದು ಮಸಾಜ್ ಅನ್ನ ತಿಳಿಸ್ತಾ ಇದ್ದೀನಿ. ಈ ಮಸಾಜ್ ನ ನೀವು ಮಾಡ್ಕೊಂಡ್ರೆ ಇಮಿಡಿಯೇಟ್ ಆಗಿ ಪೀರಿಯಡ್ ಆಗುತ್ತೆ ಸ್ನೇಹಿತರೆ. ತುಂಬಾ ಸಿಂಪಲ್ ಮಸಾಜ್. ನಾನು ಲಾಸ್ಟ್ ವಿಡಿಯೋದಲ್ಲೂ ಕೂಡ ತಿಳಿಸಿದೀನಿ ಮಸಾಜ್ ವಿಡಿಯೋ, ಬಟ್ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದು ಕೂಡ ನಿಮ್ಮ irregular period ಅನ್ನ ರೆಗ್ಯುಲರ್ ಮಾಡುತ್ತೆ, ನಿಮ್ಗೆ ಪೀರಿಯಡ್ ಇಮಿಡಿಯೇಟ್ ಆಗಿ ಆಗೋದಕ್ಕೆ ಸಹಾಯ ಮಾಡುತ್ತೆ. irregular period ಇಂದ ಎಷ್ಟು ಸಮಸ್ಯೆ ಅಂತ ಎಲ್ರಿಗೂ ಗೊತ್ತು. ಕೆಲವೊಂದ್ಸಲ ಐದ್ ತಿಂಗಳಾದ್ರೂ ಆರ್ ತಿಂಗಳಾದ್ರೂ ಆಗೋದೇ ಇಲ್ಲ. ಶುರು ಆಗ್ಬಿಟ್ರೆ, ಪೀರಿಯಡ್ ಶುರು ಆಗ್ಬಿಟ್ರೆ ಹೆವಿ ಬ್ಲೀಡಿಂಗ್ ಆಗುತ್ತೆ. ಅದರಿಂದ ನಾವು ತುಂಬಾ ವೀಕ್ ಆಗ್ತೀವಿ, ಅದರಿಂದ ತುಂಬಾ ಅನಾರೋಗ್ಯಕ್ಕೆ ನಾವು ತುತ್ತಾಗ್ಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಯಾವಾಗ್ಲೂ ನಮ್ಮ ಪೀರಿಯಡ್ ಅನ್ನ ರೆಗ್ಯುಲರ್ ಮಾಡ್ಕೋಬೇಕು, ರೆಗ್ಯುಲರ್ ಆಗಿ ಪೀರಿಯಡ್ ಆಗೋ ರೀತಿ ಮಾಡ್ಕೋಬೇಕು. ಅದಕ್ಕೆ ಏನ್ ಮಾಡ್ಬೇಕು, ನಾನ್ ತಿಳಿಸುವಂತ ಮಸಾಜ್ ಅನ್ನ ಮಾಡ್ಬೇಕು, ಅಥವಾ ನನ್ನ ಚಾನಲ್ ಅಲ್ಲಿ ಹೋಮ್ ರೆಮಿಡೀಸ್ ಇದೆ ಅದನ್ನಾದ್ರೂ ಟ್ರೈ ಮಾಡ್ಬೇಕು. ಅದರಿಂದ ಕೂಡ ಇಮಿಡಿಯೇಟ್ ಆಗಿ ಪೀರಿಯಡ್ ಆಗತ್ತೆ ಸ್ನೇಹಿತರೆ. ನಾನು ನನ್ನ ಚಾನಲ್ ಅಲ್ಲಿ ಇರುವಂತಹ ಎಲ್ಲಾ ಪೀರಿಯಡ್ ವಿಡಿಯೋಗಳನ್ನ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅದರ ಲಿಂಕ್ ಅನ್ನ ಹಾಕಿರ್ತೀನಿ, ನೀವು ಫ್ರೀ ಇದ್ದಾಗ ನೋಡ್ಬೋದು, ಹೆಲ್ಪ್ ಆಗುತ್ತೆ. ಇವತ್ತು ನಾನು ತಿಳಿಸ್ತಿರುವಂತಹ ಮಸಾಜ್ ನಿಮ್ಮ ಎರಡು ಹಸ್ತದಲ್ಲಿ ಮಾಡುವಂತದ್ದು. ಮೊದಲನೇದು ನಿಮ್ಮ ಹೆಬ್ಬೆರಳಿನ ಈ ಭಾಗವನ್ನ ಮಸಾಜ್ ಮಾಡ್ಬೇಕು. ಈ ಹೆಬ್ಬೆರಳಿನ ಮೇಲ್ಭಾಗವನ್ನ ಈ ರೀತಿ ಮಸಾಜ್ ಮಾಡ್ಕೋಬೇಕು. ಈ ರೀತಿ ಮಸಾಜ್ ಮಾಡೋದ್ರಿಂದ ಆ ನಿಮ್ಮ ಎಲ್ಲಾ ಸ್ಟ್ರೆಸ್ ಅನ್ನ ಇದು ನಿವಾರಣೆ ಮಾಡತ್ತೆ ಸ್ನೇಹಿತರೆ. ನಿಮ್ಗಿರುವಂತಹ ಸ್ಟ್ರೆಸ್ಸು, ಯಾವುದೇ ರೀತಿ ಆತಂಕ ಎಲ್ಲವನ್ನ ಇದು ನಿವಾರಣೆ ಮಾಡತ್ತೆ. ಈ ರೀತಿ ನೀವು ಒಂದು ಒಂದು ನಿಮಿಷಗಳ ಕಾಲ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ನಂತರ ನೋಡಿ ಈ ರೀತಿ ಈ ರೀತಿ ಒನ್ ಟೆನ್ ಟೈಮ್ಸ್ ಮಾಡಿ ನಂತರ ಎರಡೂ ಕೈಯಲ್ಲೂ ಮಾಡಬೇಕು. ನಂತರ ನೋಡಿ ನಿಮ್ಮ ಈ ಭಾಗದಲ್ಲಿ, ನಿಮ್ಮ ಕೈಯ ಈ ಭಾಗದಲ್ಲಿ ಮಸಾಜ್ ಮಾಡಬೇಕು. ನೋಡಿ ಈ ರೀತಿ ಈ ರೀತಿ ಒಂದು ನಿಮಿಷಗಳ ಕಾಲ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ನಂತರ ಈ ಮಧ್ಯ ಭಾಗವನ್ನ ಮಸಾಜ್ ಮಾಡಬೇಕು. ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿ ಮಸಾಜ್ ಮಾಡಿಬಿಟ್ಟು ಹೀಗೆ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ. ಒನ್ ಟ್ವೆಂಟಿ ಸೆಕೆಂಡ್ಸ್ ಈ ರೀತಿ ಪ್ರೆಸ್ ಮಾಡಿ ಹೋಲ್ಡ್ ಮಾಡಿ ಇಟ್ಕೊಳ್ಳಿ.
ನಂತರ ಈ ಭಾಗವನ್ನ ಮಸಾಜ್ ಮಾಡಬೇಕು. ಮೇಲಿಂದ ಈ ಭಾಗವನ್ನ ನೋಡಿ ಈ ರೀತಿ ಮಸಾಜ್ ಮಾಡ್ಕೋಬೇಕು. ಈ ರೀತಿ ಮಸಾಜ್ ಮಾಡಿ ನಂತರ ಈ ಭಾಗವನ್ನ ಮಸಾಜ್ ಮಾಡಿ. ಈ ಈ ರೀತಿ ಮಸಾಜ್ ಮಾಡೋದ್ರಿಂದ ನಿಮ್ಮ ಬಾಡಿ ಫುಲ್ಲು ರಿಲ್ಯಾಕ್ಸ್ ಆಗತ್ತೆ, ನಿಮ್ಮ ಬ್ಯಾಕ್ ಬೋನ್ ಎಲ್ಲ ರಿಲ್ಯಾಕ್ಸ್ ಆಗತ್ತೆ. ಈ ರೀತಿ ಮಸಾಜ್ ಮಾಡಿ ನಂತರ ನಾನು ಹಳೆ ಎಲ್ಲ ಪೀರಿಯಡ್ಸ್ ವಿಡಿಯೋಗಳಲ್ಲಿ ತಿಳಿಸಿದ್ದೀನಲ್ಲ, ಈ ಭಾಗ ನೋಡಿ ಇಲ್ಲಿಂದ ಈ ರೀತಿ ಕೆಳಗೆ ಬಂದ್ರೆ ಇಲ್ಲಿ ಸ್ವಲ್ಪ ಹಳ್ಳ ತರ ಸಿಗುತ್ತೆ ಆ ಆ ಭಾಗ, ಮತ್ತೆ ಈ ಕಡೆ ಕೂಡ ಅಷ್ಟೇ, ಇಲ್ಲಿಂದ ಕೆಳಗಡೆ ಬಂದ್ರೆ ಈ ಭಾಗದಲ್ಲಿ ಈ ಭಾಗ, ಈ ಎರಡೂ ಸೈಡನ್ನ ಈ ರೀತಿ ಹಿಡ್ಕೊಂಡು ನೋಡಿ, ಹೀಗೆ ಹಿಡ್ಕೊಂಡು ಮಸಾಜ್ ಮಾಡಬೇಕು. ನೋಡಿ ಈ ರೀತಿ ನಿಮ್ಗೆ ಹೆಂಗ್ ಕಂಫರ್ಟಬಲ್ ಹಂಗೆ ಇಟ್ಕೊಂಡು ಮಸಾಜ್ ಮಾಡಿ. ಈ ರೀತಿ ನೀವು ಮಸಾಜ್ ಮಾಡ್ಕೋಬೇಕು. ಒಂದು ನಿಮಿಷಗಳ ಕಾಲ ಮಸಾಜ್ ಮಾಡ್ಕೊಳ್ಳಿ. ನೋಡಿ ಈ ಭಾಗ ಇಲ್ಲಿ ಮತ್ತೆ ಇಲ್ಲಿ ಈ ರೀತಿ ಮಸಾಜ್ ಮಾಡಬೇಕು. ಈ ಕೈಯಲ್ಲಿ ಯಾವ ರೀತಿ ಈಗ ಮಸಾಜ್ ಮಾಡ್ಕೊಂಡು ತೋರಿಸಿದ್ನೋ ಅದೇ ರೀತಿ ಈ ಕೈಯಲ್ಲಿ ಕೂಡ ಮಸಾಜ್ ಮಾಡ್ಕೋಬೇಕು. ಈ ರೀತಿ ದಿನಕ್ಕೆ ಒಂದು ಮೂರರಿಂದ ಐದು ಸಲ ಮಸಾಜ್ ಮಾಡ್ಕೊಂಡ್ರೆ ನಿಮ್ಮ ಪೀರಿಯಡ್ ಸಂಭವಿಸುತ್ತೆ. ಐದು ದಿನದವರೆಗೂ ಮಾಡಿ. ಕೆಲವ್ರಿಗೆ ಮಾಡಿದ ತಕ್ಷಣ ಆಗತ್ತೆ, ಕೆಲವ್ರಿಗೆ ಒಂದ್ ದಿನ ಆಗತ್ತೆ, ಕೆಲವ್ರಿಗೆ ಎರಡು ದಿನ ಆಗತ್ತೆ. ಒಟ್ನಲ್ಲಿ ನೀವು ಐದು ದಿನದವರೆಗೂ ಟ್ರೈ ಮಾಡಿ ಆಗತ್ತೆ ಸ್ನೇಹಿತರೆ. ಈಗಾಗಲೇ ಈ ರೀತಿಯ ಮಸಾಜ್ ವಿಡಿಯೋ ಇಂದ ತುಂಬಾ ಜನಕ್ಕೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ನಿಮ್ಗೂ ಕೂಡ ರಿಸಲ್ಟ್ ಸಿಗುತ್ತೆ. ನಿಮ್ಗೆ irregular period ಸಮಸ್ಯೆ ಇದ್ರೆ, ನಿಮ್ಮ ಪೀರಿಯಡ್ ಮಿಸ್ ಆಗಿದ್ರೆ ಇದನ್ನ ಟ್ರೈ ಮಾಡಿ. ಸ್ನೇಹಿತರೆ, ನನ್ನ ಚಾನಲ್ ಅಲ್ಲಿ ಈಗಾಗಲೇ ಪೀರಿಯಡ್ಗೆ ಸಂಬಂಧಪಟ್ಟ ವಿಡಿಯೋಗಳನ್ನ ಹಾಕಿದ್ದೀನಿ ಅಂತ ಹೇಳಿದೆ. ಅದ್ರ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು, ನಿಮ್ಗೂ ಕೂಡ ಹೆಲ್ಪ್ ಆಗುತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಉಂಟಾಗೋದಿಲ್ಲ, ಟ್ರೈ ಮಾಡ್ಬೋದು. ನಿಮ್ಮ ಪೀರಿಯಡ್ ಯಾವಾಗ ಮಿಸ್ ಆಗುತ್ತೆ ಅಥವಾ ನೀವು ರೆಗ್ಯುಲರ್ ಆಗಿ ಪೀರಿಯಡ್ ಆಗಲ್ಲ ಅಂದ್ರೆ ನಿಮ್ಮ ಪೀರಿಯಡ್ ಡೇಟ್ ದಿನ ಯಾವ್ದಿರುತ್ತೋ ಆ ದಿನದಿಂದ ಈ ಒಂದು ಮಸಾಜನ್ನ ಮಾಡಿದ್ರೆ ನಿಮ್ಮ ಪೀರಿಯಡ್ ಸಂಭವಿಸುತ್ತೆ. ಸ್ನೇಹಿತರೆ, ಈ ವಿಡಿಯೋವನ್ನ ಎಲ್ಲಾ ಮಹಿಳೆಯರಿಗೂ ಶೇರ್ ಮಾಡಿ, ಯಾಕಂದ್ರೆ ತುಂಬಾ ಜನ ಮಹಿಳೆಯರಿಗೆ ಈ ಒಂದು irregular period ಸಮಸ್ಯೆ ಇರುತ್ತೆ. ಎಲ್ರಿಗೂ ಈ ವಿಡಿಯೋ ರೀಚ್ ಆಗ್ಬೇಕು, ಎಲ್ರಿಗೂ ಹೆಲ್ಪ್ ಆಗ್ಬೇಕು ಅನ್ನೋದು ನನ್ನ ಉದ್ದೇಶ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಯ್ತು ಅಲ್ವಾ? ಹಾಗಿದ್ರೆ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಗೆ ರಿಸಲ್ಟ್ ಬಂದ್ಮೇಲೆ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ನಿಮ್ಮ ರಿಸಲ್ಟ್ ಅನ್ನ ನೋಡಿ, ನಿಮ್ಮ ಕಮೆಂಟ್ ಅನ್ನ ನೋಡಿ ಕೂಡ ತುಂಬಾ ಜನ ಇದನ್ನ ಫಾಲೋ ಮಾಡೋರು ಇರ್ತಾರೆ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.